ನಮಸ್ಕಾರ ಸ್ನೇಹಿತರೆ, ಖುಷಿ ವ್ಲೊಗ್ಸ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ರಾತ್ರಿ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸಮಯ ಸುಮಾರು ಒಂಬತ್ತು ಗಂಟೆ, ನೀವು ಟೈಮ್ ನೋಡ್ತಾ ಇರ್ಬೋದು. ಇವಾಗ ಎಲ್ಲಿಗೆ ಹೊರಟಿದ್ದೀವಿ ಅಂತ ಅಂದ್ಕೊಂಡ್ರೆ, ಅಮ್ಮನ ಮನೆಯಿಂದ ನಮ್ಮ ಊರಲ್ಲೇ ಒಂದು ಕಡೆ ಯಕ್ಷಗಾನ ಆಗ್ತಾ ಇತ್ತು. ಸೊ ನಮ್ಗೆ ಊರಿಗೆ ಹೋದಾಗ ಈ ಥರ ಯಕ್ಷಗಾನ ಸಿಗೋದೇ ಅಪರೂಪ ಆಗುತ್ತೆ. ಹಾಗಾಗಿ ಒಮ್ಮೆ ಹೋಗಿ ಬಂದುಬಿಡೋಣ ಅಂತ ನಾವು ಹೊರಟಿದ್ದೀವಿ. ನಾನು, ಅಚ್ಯುತ್ ಅವರು ಹಾಗೆ ಅತ್ತೆ ಅನಗನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಸಲ ಹೋದರೆ ಒಂಥರ ಖುಷಿ ಅಲ್ವಾ. ನಾನು ನಾನಂತೂ ಚಿಕ್ಕವಳಿದ್ದಾಗ ತುಂಬಾ ಹೋಗ್ತಾ ಇದ್ದೆ. ನಮ್ಮೂರಲ್ಲಿ ಯಕ್ಷಗಾನ ಆಗ್ತಾನೇ ಇತ್ತು. ಆವಾಗ ನಾನು ಅತ್ತೆಗೆ ಹೇಳ್ತಾ ಇದ್ದೆ, ನಾವು ನಡ್ಕೊಂಡು ಹೋಗ್ತಾ ಇದ್ವಿ, ಹಾಗೆ ಯಕ್ಷಗಾನ ನಡೆಯುವಲ್ಲಿ ಒಂದು ಕಂಬಳಿ ಹಾಸ್ಕೊಂಡು ಕುತ್ಕೊಳ್ತಾ ಇದ್ವಿ. ಇನ್ನೇನು ಶುರು ಆಗುತ್ತೆ ಅನ್ನೋ ಅಷ್ಟೊತ್ತಿಗೇನೆ ನಿದ್ದೆ ಬಂದುಬಿಡ್ತಾ ಇತ್ತು. ಈಗೆಲ್ಲ ಆ ಕಥೆನ ಹೇಳ್ಕೊಂಡು ಹೋಗ್ತಾ ಇದ್ವಿ. ಸೊ ಬಂದ್ವಿ ಇಲ್ಲಿ, ಇವಾಗ ಯಕ್ಷಗಾನ ಎಲ್ಲ ಶುರು ಆಗಿದೆ. ಇದು ಉಚಿತ ಯಕ್ಷಗಾನ, ಯಾರು ಬೇಕಾದರೂ ನೋಡ್ಬೋದು. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಫ್ರೆಂಡ್ಸ್, ಆ ನಂತರ ಒಂದು ಅರ್ಧ ಗಂಟೆ ನೋಡಿಕೊಂಡು ವಾಪಸ್ ಮನೆ ಕಡೆ ಬಂದ್ವಿ. ಅನಗ ನಿದ್ದೆ ಬರುತ್ತೆ ಅಂತ ಹೇಳೋಕ್ಕೆ ಶುರು ಮಾಡಿದ್ಲು. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ದೋಸೆ ಮಾಡ್ತಾಯಿದ್ದೀನಿ. ಅತ್ತೆ ದೋಸೆ ತಿಂತಾ ಇದ್ದಾರೆ. ಇನ್ನೇನು ರೆಡಿಯಾಗಿ ಮತ್ತೆ ನಾವು ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ ಹೋಗಬೇಕು. ಅದು ಕೂಡ ಅತ್ತೆ ತವ್ರ ಮನೆಗೇ ಹೋಗ್ತಾ ಇರೋದು. ರೀಸೆಂಟಾಗಿ ನಾನು ಮದುವೆ ವ್ಲಾಗ್ ಶೇರ್ ಮಾಡಿದ್ದೆ ನೋಡಿ. ಸೊ ಹೆಣ್ಣಿನ ಮನೆಗೆ ಮದುಮಕ್ಕಳು ಬರ್ತಾರೆ, ಅಂದರೆ ಹೆಣ್ಣು ಮದುಮಗಳು ತವ್ರ ಮನೆಗೆ ಬರೋ ಶಾಸ್ತ್ರ ಅದು. ಒಂದು ಫಂಕ್ಷನ್ ಮಾಡ್ತಾರೆ, ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿ ಎಲ್ಲ ನೆಂಟರನ್ನ ಕರೆದು ಊಟ ಹಾಕೋದು. ಅಂದರೆ ಈ ಕಡೆ ಭಾಷೆಯಲ್ಲಿ ಹೇಳಬೇಕು ಅಂದರೆ ಬೀಗರೂಟ ಅಂತ ಮಾಡ್ತಾರಲ್ವ, ಸೊ ನಮ್ಮ ಕಡೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಸತ್ಯನಾರಾಯಣ ಪೂಜೆ ಎಲ್ಲ ಮಾಡ್ತಾರೆ. ಸೊ ಅದಕ್ಕೆ ನಾವೆಲ್ಲ ರೆಡಿಯಾಗಿ ಹೋಗ್ತಾ ಇರೋದು. ಸೊ ನಾನು ರೀಸೆಂಟಾಗಿ ಅನಗಂಗೋಸ್ಕರ Antique ಗೋಲ್ಡ್ ನೆಕ್ಲೆಸ್ ತೊಗೊಂಡಿದ್ದೆ ನೋಡಿ, ಅದನ್ನು ಇವತ್ತು ನಾನು ಹಾಕ್ಕೊಂಡಿದ್ದೀನಿ. ನಮ್ಮ ಕಡೆ ಆ್ಯಂಟಿಕನ್ನು ಅಕ್ಸೆಪ್ಟೇ ಮಾಡಲ್ಲ. ಆ್ಯಂಟಿಕ್ ನಿಜವಾಗ್ಲೂ ಗೋಲ್ಡಾ, ಗೋಲ್ಡಲ್ಲೇ ಮಾಡೋದಾ ಇದು, ಅಷ್ಟೇ ರೇಟಾ ಅಂತೆಲ್ಲ ಕೇಳ್ತಾಯಿದ್ರು. ಅಂದರೆ ಇದು ಸುಮ್ಮನೆ ಅಂಗಡಿಯಲ್ಲಿ ಏನೋ ತೊಗೊಂಡಿದ್ದು ಅನ್ನೋ ಥರನೇ ಫೀಲ್ ಮಾಡ್ಕೊಳ್ತಾರೆ. ಬಟ್ ನಾನು ಹಾಕ್ಕೊಂಡಿರೋ ನೆಕ್ಲೆಸ್ಸು ಗೋಲ್ಡೇನೆ. ನಾನು ಆಲ್ರೆಡಿ ಭೀಮಾದಲ್ಲಿ ತೊಗೊಂಡು ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಇನ್ನೂ ಒಂದು ಟ್ವೆಂಟಿ ಇಯರ್ಸ್ ಹೋಗಬೇಕು ನಮ್ಮ ಕಡೆ ಆ್ಯಂಟಿಕ್ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ನಾನೇನು ಆ್ಯಂಟಿಕ್ ತೊಗೊಳ್ತಾ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ತೊಗೊಂಡಿದ್ದು ಅನಗಂಗೋಸ್ಕರ ಆಗಿರೋದ್ರಿಂದ. ಇನ್ನು ಮುಂದೆ ಮುಂದೆ ಅದೇ ಫ್ಯಾಷನ್ ಆಗುತ್ತಲ್ವ, ಈಗ ಯಾರು ತೊಗೊಳ್ಳೋದಾದರೂ ಆ್ಯಂಟಿಕಲ್ಲೇ ತೊಗೊಳ್ತಾರೆ. ಅನಗಂಗೆ ಹಾಕಿದ ಗೋಲ್ಡಲ್ಲ. ರೀಸೆಂಟಾಗಿ ಮದುವೆ ವ್ಲಾಗಲ್ಲಿ ಹೇಳ್ತಾ ಇದ್ರು ಒಬ್ಬರು ವ್ಯೂವರು, ಗೋಲ್ಡ್ ಹಾಕೋಕೆ ಹೋಗಬೇಡಿ ಚಿಕ್ಕ ಮಕ್ಕಳಿಗೆ ಅಂತ.
ಫ್ರೆಂಡ್ಸ್, ನಾವೆಲ್ಲ ಹೊರಟಿದೀವಿ ನಮ್ಮ ಅತ್ತೆ ತವ್ರ ಮನೆಗೆ. ಅತ್ತೆಗ್ ನೋಡಿ ಖುಷಿ, ಮಗ ಸೊಸೆನ ಮೊಮ್ಮಗಳನ್ನೆಲ್ಲ ಕರ್ಕೊಂಡ್ ಹೋಗ್ತಾ ಇರೋದು ತುಂಬಾ ಖುಷಿ ಅಲ್ವಾ ಅತ್ತೆ?
ಹೌದು, ತುಂಬಾ ಖುಷಿ.
ಎಷ್ಟೋ ದಿನ ಹೋಗೋಣ ಹೋಗೋಣ ಹೋಗಿದ್ವಿ, ಬಟ್ ಈ ಫಂಕ್ಷನಿಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದು.
ಹ್ಮ್.
ಲಾಸ್ಟ್ ಟೈಮ್ ಈಗೊಂದ್ ಎರಡ್ ತಿಂಗಳ ಹಿಂದೆ ಒಂದ್ಸಲ ಹೋಗಿ ಆ, ಬಂದಿದ್ದೆ. ಅದೇ ಮಧ್ಯ ಮೇಲೆ ನನ್ನ ಅಜ್ಜಿ ಮನೆಗೆ ನನ್ನ ಅಜ್ಜಿ ಮನೆಗೆ ಹೋದಾಗ ಇವ್ರ ಅಜ್ಜಿ ಮನೆಗೂ ಹೋಗಿ ಬಂದಿದ್ವಿ.
ಹಾ. ಹೇಳಿದ್ರೆ.
ಹ್ಮ್ ಅನಗ ನಿದ್ದೆನೆ ಮಾಡ್ಬಿಟ್ಲು. ಮನೆಯಿಂದ ಬಂದ್ಕೊಳ್ಳ ಒಂದ್ ಹತ್ತು ನಿಮಿಷಕ್ಕೆನೆ ನಿದ್ದೆ ಮಾಡ್ಬಿಡ್ತೀವಿ ಇವತ್ತು.
ಹಾಗೆ ಈ ಸೀರೆನ ನಾನು ಆರ್ ಆರ್ ನಗರದಲ್ಲಿ ತಗೊಂಡಿದ್ದೆ ದೀಪಾವಳಿ ಟೈಮಲ್ಲಿ. ಆವಾಗ ನಾನು ವ್ಲಾಗ್ ಮಾಡಿದ್ದೆ, ಅದರಲ್ಲಿ ಶೇರ್ ಮಾಡಿದ್ದೀನಿ. ಸೊ ಈ ಥರ ಬ್ಲೌಸ್ ಸ್ಟಿಚ್ ಮಾಡಿಸಿದ್ಮೇಲೆ ಈ ಥರ ಕಾಣ್ತಾ ಇದೆ. ಚೆನ್ನಾಗಿ ಅಂದರೆ ರಿಯಲಾಗಿ ನೋಡೋದಕ್ಕೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ವೀಡಿಯೋದಲ್ಲಿ ಸ್ವಲ್ಪ ಡಲ್ ಕಾಣಿಸುತ್ತೆ ಇದು. ಬ್ಲೌಸ್ ಕೂಡ ನಾನಿಲ್ಲೇ ಒಂದು ಬೊಟಿಕ್ ಹೋಗಿ ಸ್ಟಿಚ್ ಮಾಡಿಸಿದ್ದೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಪರ್ಲೆಲ್ಲ ಇಟ್ಟು ಆ ಥರ ಮಾಡಿರೋದು. ಸೊ ಚೆನ್ನಾಗಾಗಿತ್ತು. ನನಗೆ ನಾನು ವೆಯ್ಟ್ ಲಾಸ್ ಮಾಡಿರೋದ್ರಿಂದ ಇವಾಗ ಪ್ರತಿಯೊಂದು ಫಿಟ್ಟಿಂಗ್ ಮಾಡ್ಕೋಬೇಕು, ಡ್ರೆಸ್ ಇರ್ಬೋದು, ಬ್ಲೌಸ್ ಎಲ್ಲನೂ ಕೂಡ ಹೊಸದಾಗಿ ಸ್ಟಿಚ್ ಮಾಡಿಸಿದ ಕೂ ಆದರೆ ಮಾತ್ರ ಕಂಫರ್ಟೇಬಲ್ ಆಗುತ್ತೆ. ಸೊ ವೆಯ್ಟ್ ಲಾಸ್ ಮಾಡಿರೋದು ತುಂಬಾ ಖುಷಿ. ತುಂಬ ಜನ ವೆಯ್ಟ್ ಲಾಸ್ಗೋಸ್ಕರ ಟ್ರೈ ಮಾಡ್ತಾ ಇರ್ತಾರೆ. ನಾವು ಕರೆಕ್ಟಾಗಿ ವ್ಯಾಯಾಮ ಮತ್ತು ಡಯೆಟು ಮಾಡ್ಕೊಂಡು ಹೋದರೆ ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಬೋದು. ಆರಾಮಂದರೆ ಸ್ವಲ್ಪ ಕಂಟ್ರೋಲ್ ಮಾಡಬೇಕಷ್ಟೇ, ಮನಸ್ಸು ಕಂಟ್ರೋಲ್ ಮಾಡ್ಕೋಬೇಕು. ಇವಾಗ ಅಚ್ಯುತ್ ಅವರ ಅಜ್ಜಿ ಮನೆಗೆ ಬಂದಿದ್ದಾಯಿತು. ರೀಸೆಂಟಾಗಿ ವ್ಯೂವರೊಬ್ಬರು ಕೇಳ್ತಾಯಿದ್ರು ಅಚ್ಯುತ್ ಅಂದರೆ ಯಾರು ಅಂತ. ಈ ಹೊಸದಾಗಿ ನೋಡೋರಿಗೆ ಗೊತ್ತಿರೋದಿಲ್ಲ, ನನ್ನ ಹಸ್ಬೆಂಡ್ ಹೆಸರು ಅಚ್ಯುತ್ ಅಂತ. ಅವ್ರ ಅಜ್ಜಿ ಮನೆ ಇದು, ಅಂದರೆ ನಮ್ಮ ಅತ್ತೆ ಅಣ್ಣನ ಮನೆ. ಸೊ ಅತ್ತೆಗೆ ಅಪ್ಪ ಅಮ್ಮ ಎಲ್ಲ ಇಲ್ಲ, ಅಣ್ಣನ ಮನೆ, ಅಣ್ಣ ಅತ್ತೆಗೆ ಅವ್ರ ಮಕ್ಕಳು, ಅದು ತವ್ರ ಮನೆ ಆಗುತ್ತಲ್ವಾ. ಸೊ ಬಂದಿರೋದು. ಹಾಗೆ ಒಳಗಡೆ ಬಂದು ದೇವರಿಗೆ ನಮಸ್ಕಾರ ಮಾಡ್ತಾ ಇದ್ದೀವಿ. ಇನ್ನೇನು ಪೂಜೆ ಎಲ್ಲ ಆಗುತ್ತೆ, ಸತ್ಯನಾರಾಯಣ ಕಥೆ ಎಲ್ಲ ಇದೆ. ಹಾಗೆ ಈ ಕಡೆ ಹೊಸದಾಗಿ ಮದುವೆ ಆಗಿತ್ತಲ್ಲ, ಅವರು ಗಂಡನ ಮನೆ ಕಡೆಯವರೆಲ್ಲ ಬಂದಿದ್ದಾರೆ. ಅವರಿಗೆ ಎಲ್ಲ ವ್ಯವಸ್ಥೆ ಆತಿಥ್ಯ ಎಲ್ಲ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ವ್ಲಾಗಲ್ಲೆಲ್ಲ ನಮ್ಮ ಸಂಪ್ರದಾಯಗಳ ಬಗ್ಗೆ ಎಲ್ಲ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಥರ ಇರುತ್ತೆ ಹಳ್ಳಿಯಲ್ಲಿ ಮದುವೆ ಫಂಕ್ಷನ್ಗಳೆಲ್ಲ.
ನಾಮದ ಮಂತ್ರವೇ ತುಂಬಿದೆ, ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ, ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ, ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ. ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ, ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು.
ನವದಂಪತಿಗಳು ಮನೆಗೆ ಬಂದಾಗ ಅವ್ರನ್ನ ಈ ಥರ welcome ಮಾಡ್ತಾರೆ. ಕುಟುಂಬದವರೆಲ್ಲರನ್ನು ಕೂಡ welcome ಮಾಡೋ ಪದ್ಧತಿ. ಇವಾಗ ಅಂದರೆ ಮದುವೆ ಹೆಣ್ಣಿದ್ದಾರಲ್ಲ, ಅವರ ಅಮ್ಮನ ಮನೆಗೆ ಬಂದಿರೋದು, ತವ್ರ ಮನೆಗೆ ಬಂದಾಗ ಈ ಥರ ಶಾಸ್ತ್ರಗಳು ಇರುತ್ತೆ, ಓಕೆನಾ. ಅವ್ರು ಬಂದ ಮೇಲೆ ಅವ್ರನ್ನ ಕೂರಿಸಿ ಆರತಿ ಬೆಳಗ್ತಾರೆ. ಎರಡು ಸಲ ಆರ್ ಆರತಿ ಬೆಳಗಿ ಅವ್ರನ್ನ ಮನೆ ತುಂಬಿಸ್ಕೊಳ್ಳೋದು, ಆ ಥರ ಶಾಸ್ತ್ರ ಇರುತ್ತೆ. ಸೊ ಫಸ್ಟ್ ಟೈಮು ಬೀಗರು ಮನೆಗೆ ಬರೋ ಶಾಸ್ತ್ರ ಅಂತ ಹೇಳ್ಬೋದು ಈ ಅಂದರೆ ಈ ಒಂದು ಫಂಕ್ಷನ್ನ. ನಾನು ನಮ್ಮ ಅತ್ತೆ ಎಲ್ಲ ನೋಡ್ತಾ ಇದ್ವಿ, ಹಾಗೆ ಅಲ್ಲೇ ಕುತ್ಕೊಂಡಿದ್ವಿ. ಇನ್ನೇನು ಊಟದ ಸಮಯ, ಅತ್ತೆಗಂತೂ ತವ್ರ ಮನೆ ಅಲ್ವಾ, ಅವ್ರಿಗೂ ತುಂಬಾ ಖುಷಿ ಇರುತ್ತೆ. ಹಾಗೆ ಅನಗ ಅಂತೂ ಓಟಾಡಿದ್ದು ಓಟಾಡಿದ್ದು. ಈ ಡ್ರೆಸ್ಸನ್ನು ನೋಡಿರ್ತೀರಾ, ಅಜ್ಜ ಅಂದರೆ ನಮ್ಮ ಅಪ್ಪ ತೆಗೆಸ್ಕೊಟ್ಟಿರೋದು ಅನಗಂಗೆ ಬರ್ತಡೇ ಗಿಫ್ಟ್ ಅಂತ, ಅದನ್ನೇ ಹೊಸ ಡ್ರೆಸ್ಸೇ ಹಾಕ್ಕೊಂಬಂದಿದ್ದಾಳೆ ಅವಳು. ಈ ಥರ ಉದ್ದಗಿರೋ ಫ್ರಾಕೆಲ್ಲ ಅವಳಿಗೆ ತುಂಬಾ ಇಷ್ಟ ಆಗುತ್ತೆ, ಲಾಂಗ್ ಗೌನ್ಗಳು. ಸೊ ಇನ್ನೇನು ಊಟದ ಸಮಯ, ಊಟ ಮಾಡಬೇಕು.
ನೀರ್ ಕುಡಿಸ್ದೆ.
ಒಂದೇ ತುತ್ತು, ಒಂದೇ ತುತ್ತು, ಇದು ಇದ್ದದ್ದು ಒಂದೇ ಒಂದೇ ತುತ್ತು.
ಯಾರು ಊಟ ಮಾಡಿಸಿವೆ ನಿಂಗೆ? ಆಯಿ.
ಶನ ಚಿತ್ರ ನಾನು ನೆನೆಸ್ತಾ ಇದ್ದಾಳೆ. ಬಜೆ ಹ್ಮ್ ಇದೆ ಬಜೆ ಬಜೆ.
ಎರಡೆರಡು ಬೇಕಿದ್ದ.
ಒಂದು ಬಜೆ ಇನ್ನೊಂದು ಬಜೆ ಹಾಕವ.
ಬೇಡ, ಬಜ್ಜಿ ರಾಶಿ ಬೇಡ.
ಒಂದೇ ತಿಂದು ಒಂಚೂರು ಹಪ್ಪಳ ಇದೆ.
ಹ್ಮ್.
ಆಮೇಲೆ ಆಯ್ತು, ಲಾಸ್ಟ್ ಒನ್, ಲಾಸ್ಟ್ ಇಷ್ಟೇಯಾ? ಕಡಿಬೇಕು, ತಿಂದ್ಬಿಡ್ತು ಬೇಕು, ಅಮ್ಮರ್ತು ಬೇಕು ಇದ್ದ ಬಾಯಲ್ಲಿ. ಹಾಂ, ತಿನ್ನು ತಿನ್ನು. ಹ್ಞೂ, ಈಗಿಲ್ಲ. ಹ್ಞೂ, ಜಾಣ.
ಎಂತವ ಸ್ನೇಕಾ? ಏನದು? ಸ್ನೇಕ ಅದು, ಸ್ನೇಕ ಅದು. ಹ್ಮ್ ಹೆದರ್ಕತ್ತ ನಿಂಗೆ? ಹಾ, ಕಚ್ಚತ್ತಲ್ಲ? ಹೌದಾ? ಕರ್ಕತ್ಯಾ?
ಇದಪ್ಪ ಇದೆ. ಇದೆ.
ಇಲ್ಲ ನೋಡಿ.
ಊಟ ಎಲ್ಲ ಮುಗಿಸಿ ಎಲ್ಲರ ಹತ್ರ ಮಾತಾಡಿಕೊಂಡು ಇವಾಗ ಮನೆ ಕಡೆ ಹೊರಡ್ತೀವಿ. ಇವಾಗ ನಾವೆಲ್ಲರೂ ಮತ್ತೆ ಅಮ್ಮನ ಮನೆ ಕಡೆನೇ ಹೋಗ್ತಾ ಇದ್ದೀವಿ. ನಿನ್ನೆ ಯಕ್ಷಗಾನ ಒಂಚೂರು ನೋಡಿದ್ದಾಯಿತು, ಇವತ್ತು ಬೀಗರೂಟದ ವ್ಲಾಗ್ ಹಾಕಿದ್ದೀನಿ. ಸೊ ಇಷ್ಟೇ ಇವತ್ತೊಂದು ಪುಟ್ಟ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರನ್ನು ಕೇಳ್ಕೊತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.